ಇದು ದುರಂತದು. ಏನು ಮಾಡೋದು, ನಮ್ಮದು ಹಿಂದೂಗಳದೇ ದುರಂತ. ನಮ್ಮಲ್ಲಿ ಏನಾಗ್ಯಾವ್ರಿ, ನೂರಾರು ಜಾತಿ, ಒಂದು ಜಾತಿ ಒಂದು ಜಾತಿ ಸಂಘರ್ಷ. ಇದ್ರ ಲಾಭ ಅವ್ರು ನೋಡ್ರಿ, ಎಲ್ಲಾರು ನೋಡ್ರಿ. ಇವತ್ತು ಇಲ್ಲೇ ನಮ್ಮದು ಜಾತಿ ಗಣನೆ ಮಾಡ್ಯಾರ. ಮುಸ್ಲಿಮರು ಅನ್ನೋದೇ ಒಂದು. ನಮ್ಮ ಹಿಂದೂಗಳಿಗೆ ಎಷ್ಟು ಹೊಡೆದಾರ ರೀ, ಲಿಂಗಾಯತರಿಗೆ ಎಷ್ಟು ಹೊಡೆದಾರ. ವೀರಶೈವ ಬೇರೆ ಅತ್ತ, ಲಿಂಗಾಯತ ಬೇರೆ ಅತ್ತ. ಅಲ್ಲಿಂದ ನಮ್ಮ ದಲಿತರೊಳಗೆ ಎಷ್ಟು ಹೊಡೆದಾರ. ನೀವೆಲ್ಲ ತಿಳ್ಕೊರಿ. ನಮ್ಮ ಕರ್ನಾಟಕದ ಪರಿಸ್ಥಿತಿ ನಂಬರ್ 1 ಹೈಯೆಸ್ಟ್ ಬರೋದೇ ದಲಿತರು ಕರ್ನಾಟಕದಲ್ಲಿ, ದೊಡ್ಡ ಸಮುದಾಯ. ಅದ ನಂತರ ಹಾಲಮತ, ವಾಲ್ಮೀಕಿ, ಲಿಂಗಾಯತರು, ಇವರು ಒಕ್ಕಲಿಗರು, ಸಣ್ಣ ಸಣ್ಣ ಮರಾಠ ಸಮಾಜ, ಜೈನ ಸಮಾಜ. ಈಗ ನೀವು ಅವರು ನೀವು ಹೇಳ್ತೀರಿ, ಏನಂತ ಹೇಳ್ತೀರಿ, ಮುಸ್ಲಿಮರು ನಂಬರ್ 1 ಕರ್ನಾಟಕದಾಗತ್ತೆ. ಈ ಅಲ್ಪಸಂಖ್ಯಾತರ ಲಿಸ್ಟ್ನ ತೆಗೀರಿ, ಅಲ್ಲಿ ಜೈನರಿಗೆ ಹಾಕ್ರಿ, ಬ್ರಾಹ್ಮಣರಿಗೆ ಹಾಕ್ರಿ, ಮರಾಠರಿಗೆ ಹಾಕ್ರಿ. ಸಣ್ಣ ಸಮಾಜ ಅದಾವೆ, 2%, 3%, 4%ನವ್ರು ಹಾಕ್ರಿ. ಈಗ ST ಇದನ್ನು ಮೀಸಲಾತಿ ಹೆಚ್ಚು ನಾವು ನಮ್ಮ ಸರ್ಕಾರದಾಗೆ ಆಯಿತು. ನೀವು ನಮ್ಮ ಜನಾಂಗಗಳಿಗೆ ಮೀಸಲಾತಿ ಕೊಡಿರಿ. ಅಂಬೇಡ್ಕರ್ ಅವ್ರು ಏನು ಹೇಳ್ಯಾರ ಸಂವಿಧಾನದಾಗ, ಧರ್ಮ ಆಧಾರಿತ ಯಾವುದೇ ಮೀಸಲಾತಿ ಕೊಡಬಾರ್ದು ಅಂತ ಹೇಳಿ ಅಂಬೇಡ್ಕರ್ ಅವರು. ಅಲ್ಲೆಲ್ಲರೂ ವಕಫ್ ಅಂತ ಬರ್ದಾರೇನು ಅಂಬೇಡ್ಕರ್ ಅವ್ರು ಸಂವಿಧಾನದಲ್ಲಿ? ಇದು ವಕಫ್ ಎಲ್ಲಿದ್ರು ಇದು? ಈಗ ನಾಳೆ ಬರ್ತಾನೆ, ಇದು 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 ಎಲ್ಲ ವಕಫ್ ಅಂದ್ಬಿಡ್ತಾನೆ. ಇಂಥ ಕಾನೂನು ಈ ದೇಶನಾಗಿದ್ದಾಗ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಹಿಂದೂ ಮಠಗಳಿಗೆ ರಕ್ಷಣೆ ಇಲ್ಲ, ಹಿಂದೂ ಸಮಾಜಕ್ಕೆ ರಕ್ಷಣೆ ಇಲ್ಲ, ಅದಕ್ಕೆ ಜಾತಿನೇ ಇಲ್ಲ. ನಾವು ಭರತವರು ಅಲ್ಲಿ ರಾಯಚೂರಿಗೆ ಹೋಗಿದ್ವಿ. ಅಲ್ಲಿ ವಾಲ್ಮೀಕಿ ಸಮಾಜದವ್ರು ಹೇಳಿದ್ರು, ಒಂದು ವಾಲ್ಮೀಕಿ ಭವನ ಕಟ್ಟಾರ, ಅದು ವಕಫ್ ಮಾಡಿಬಿಟ್ಟಾರ. ಅದ್ರ ಮ್ಯಾಗ ಇದು ಕಟ್ಟೋರತ್ತ ಏನು ರೀ ಮಸೀದಿ, ವಾಲ್ಮೀಕಿ ಭವನ ಐತೆ ಕರ್ನಾಟಕ ಸರ್ಕಾರದ ಅನುದಾನದಿಂದ ಆಗಿದ್ದು, ಅದನ್ನು ವಕಫ್ ಅಂತ ಮಾಡ್ಯಾರ. ಅಂದ್ರೆ ಏನಂತ ಅಲ್ಲಿ ವಾಲ್ಮೀಕಿ ಸಮಾಜದವ್ರು ಗಟ್ಟಿದ್ರು, ಹಾಕಿ ಗುದ್ದಿದ್ರು ಉಳಿತು. ಇಲ್ಲಾಂದ್ರೆ ಏನು ಅಮಾಯಕ ಜನರಿಗೆ ಏನಾಗ್ತದೆ, ಮುಗ್ಧ ಜನ ಆಯ್ತು ನಮ್ಮದು. ಹಿಂಗೆ ನಾವು ಗಟ್ಟಿ ಆಗ್ಬೇಕಾಗೈತಿ. ನಾವು ಹಿಂದೂ ಸಮಾಜ ಎದ್ದು ನಿಲ್ಬೇಕು, ನಾವು ಜಾತಿ ಮತ ಬಿಡಬೇಕು. ದೇಶ ನೋಡ್ರಿ, ಹಿಂದೂ ಸನಾತನ ಧರ್ಮ ಉಳಿದ್ರೆ ಕುಂಕುಮ ಭಂಡಾರ, ಅಂಬೇಡ್ಕರ್ ಸಂವಿಧಾನ ಉಳಿದು ಅವಾಗ.